ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ಸಾಲ ತೀರಿಸಲಾರದೆ ಸುಲೇಪೇಟ್ ಗ್ರಾಮದ ಸಲೀಂ ಎಂಬಾತನು ಮನೆಯಲ್ಲಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಸುಲೇಪೇಟ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಕುಟುಂಬದವರು ಹಾಗೂ ಗ್ರಾಮಸ್ಥರು ಮೃತನ ಶವವನ್ನು ಸುಲೇಪೇಟ್ ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಇಟ್ಟು ಪ್ರತಿಭಟನೆ ನಡೆಸಿ ರಾಜ್ಯದ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರವನ್ನು ಕಂದಾಯ ಅಧಿಕಾರಿ ಕೇಶವರಾವ್ ಕುಲಕರ್ಣಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದರು. ಅವರಿಗೆ ನಡೆದ ಪ್ರತಿಭಟನೆಯಲ್ಲಿ ಸಾರಿಗೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಪ್ರತಿಭಟನೆಯಲ್ಲಿ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಮಾರುತಿ ಗಜಗೇರಿ ಮಾತನಾಡಿ, ಕಲಬುರಗಿ ಹಾಗೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಿರುಕುಳ ಹಾವಳಿ ಜಾಸ್ತಿಯಾಗಿದೆ. ಎಷ್ಟೊಂದು ಬಡ ಕುಟುಂಬದವರು ಮಣ್ಣು ಪಾಲು ಆಗುತ್ತಿವೆ. ಮೈಕ್ರೋ ಫೈನಾನ್ಸ್ನವರು ಕಾನೂನಿನ ನಿಯಮ ಗಾಳಿಗೆ ತೂರಿ ಮನ ಬಂದಂತೆ ಸಾಲ ವಸೂಲಿ ಮಾಡುತ್ತಿದ್ದಾರೆ. ಇವರ ಕಿರುಕುಳಕ್ಕೆ ತಾಳಲಾರದೆ ಎಷ್ಟೊಂದು ಕುಟುಂಬಗಳು ತಮ್ಮ ಸ್ವಂತ ಗ್ರಾಮಗಳನ್ನು ತೊರೆದು ಬೇರೆ ಕಡೆಗೆ ಪಲಾಯನ ಮಾಡಿದ್ದಾರೆ ಅಥವಾ ಸಲೀಂನಂತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರಿಗೆ ಜಿಲ್ಲಾಧಿಕಾರಿಗಳು ನಿರ್ದೇಶನ ನೀಡಿ ಮೈಕ್ರೋ ಫೈನಾನ್ಸ್ ಕಿರುಕುಳ ತಡೆಯಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದರು.
ಹವಳಿಲಿಂದ ಊರ್ ಬಿಟ್ಟು ಹೋಗ್ಯಾರ, ಎಷ್ಟೋ ಜನ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗ್ಯಾರ. ಅದಕ್ಕೆ ಸರ್ಕಾರ ಏನ್ ಮಾಡ್ತು ಅಂತಂದ್ರ, ಹಿಂಗ ಆಗ್ಬಾರ್ದು ಅಂತೇಳಿ ಏನು ಕಮಿಟಿ ಮಾಡಿ ಕಾಯ್ದೆ ಮಾಡ್ತು, ಕಾನೂನು ಮಾಡ್ತು ಮತ್ತು ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ಗಳಿಗೆ ಕರೆದು ಆರ್ಡರ್ ಮಾಡ್ತು, ನೀವು 10 ಗಂಟೆಲಿಂದ 5 ಗಂಟೆವರೆಗೆ ನೀವು ಯಾರು ಸಾಲ ತಗೊಂಡಾರ ಆ ಸಾಲ ಕೊಟ್ಟವ್ರ ಮನೆಗೆ ಹೋಗಿ ಸಾಲ ಅವ್ರಿಗೆ ಜಬರ್ದಸ್ತಿ ಮಾಡ್ಲಾರ್ದಂಗ, ಅವರಿಗೆ ಅವಾಚ್ಯ ಶಬ್ದ ಮಾತಾಡ್ಲಾರ್ದಂಗ ನೀವು ನಯ ವಿನಯಲಿಂದ ನೀವು ಉಸ್ಲಿ ಮಾಡ್ರಿ ಅಂತೇಳಿ ಸರ್ಕಾರ ಆಗ್ರಹ ಮಾಡ್ತು, ಆರ್ಡರ್.